ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಮೊಹಮ್ಮದ್ ಸಾದಿಕ್, ಸಂಸ್ಥಾಪಕ ಅಧ್ಯಕ್ಷ, ಅಪ್ಪು ಕಲಾಂಜಿ ಚಾರಿಟಬಲ್ ಟ್ರಸ್ಟ್ ಸಮಿತಿ, ಶಿಕಾರಿಪುರ. ಇವರಿಂದ ತಮ್ಮೆಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಂ. Doctor A P J Abdul ಕಲಾಂಜಿರವರ ಜನ್ಮದಿನದ ಅಂಗವಾಗಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಮತ್ತೆ ಭಾರತ ರತ್ನ ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂಜಿರವರ ಅಭಿಮಾನಿಗಳಿಂದ ಉಚಿತವಾದ ಹನ್ನೊಂದು ಜೋಡಿ ಸಾಮೂಹಿಕ ಮದುವೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ನಮ್ಮ ಜೊತೆಗಿದ್ದಾರೆ ಅಖಿಲ ಭಾರತ ವೀರಶೈವ ಲಿಂಗಾಯತರ ಮಹಾಸಭೆಯ ರಾಜ್ಯ ಘಟಕದ ಕಾರ್ಯನಿರ್ವಹಣಾ ಸಮಿತಿಯ ಸದಸ್ಯರು, ಈಶ್ವರ್ ಬಿಲ್ಡರ್ಸ್ ಮತ್ತೆ ಡೆವಲಪರ್ಸ್ ವೀರೇಶ್ ಅಣ್ಣ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರಿಗೆ ಮಾತಾಡೋಣ. ಸರ್, ಅಪ್ಪು ಕಲಾಂಜಿ ಚಾರಿಟಬಲ್ ಟ್ರಸ್ಟ್ ಸಮಿತಿಯಿಂದ ಹನ್ನೊಂದು ಜೋಡಿ ಸಾಮೂಹಿಕ ಮದುವೆ, ಅಂದ್ರೆ ಆರು ಜೋಡಿ ಹಿಂದೂ ಸಂಪ್ರದಾಯದ ಪ್ರಕಾರ, ಐದು ಜೋಡಿ ಮುನ್- ಮುಸ್ಲಿಂ ಸಂಪ್ರದಾಯದ ಪ್ರಕಾರ ನಿಕಾ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ನಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತೀನಿ ಸರ್.
ಮೊದಲನೇದಾಗಿ ಈ ಸಾದಿಕ್ ಅವರಿಗೆ ನಮಸ್ಕಾರಗಳನ್ನು ಹೇಳುತ್ತಾ ಮತ್ತು ಅವರ ತಂಡದವರಿಗೂ ಸಹ ನಮಸ್ಕಾರಗಳನ್ನು ಹೇಳುತ್ತಾ, ಇದರಲ್ಲಿ ವಿಶೇಷ ಹೆಸರಲ್ಲೇ ಮೂಡಿ ಬಂದಿದೆ. ಹಿಂದೂ ಮುಸ್ಲಿಂ ಅನ್ನೋ ಪದದಲ್ಲಿ ಅಪ್ಪು ಮತ್ತು ಕಲಾಂ ಅನ್ನೋ ಹೆಸರಲ್ಲೇ ವಿಶೇಷವಾಗಿ ಅಪ್ಪು ಕಲಾಂ ಜಿ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಸಂಘಟನೆ ಮಾಡಿದ್ರೆ ಇದು ತುಂಬ ಹೆಮ್ಮೆ ಪಡುವಂಥ ವಿಷಯ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಈ ಟ್ರಸ್ಟ್ ಉದ್ಘಾಟನೆಗೂ ಸಹ ಹೋಗಿದ್ದೆ. ಅಲ್ಲಿಂದ ಇಲ್ಲಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ತಾವು ಮಾಡ್ತಾ ಬಂದಿದ್ದು ನಾನು ನೋಡ್ತಾ ಬಂದಿದ್ದೀನಿ. ಶಿಕಾರಿಪುರದಲ್ಲಿ ಹೆಲ್ತ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನು ಜನಸಾಮಾನ್ಯರಿಗೆ ತಾವು ಮಾಡ್ತಾ ಇರೋದು ತುಂಬ ಹೆಮ್ಮೆ ಪಡುವಂಥ ವಿಷಯ. ಮುಂದಿನ ದಿನಗಳಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಹಿಂದೂ ಮುಸ್ಲಿಂ ಅನ್ನೋ ಎರಡು ಜಾತಿಯವರಿಗೂ ಕಂಕಣ ಭಾಗ್ಯ ಮತ್ತು ಆ, ಶಾದಿ ಭಾಗ್ಯವನ್ನು ಆಯೋಜನೆ ಮಾಡಿ ತುಂಬ ಹೆಮ್ಮೆ ಪಡುವಂಥ ವಿಷಯ. ಇದರಲ್ಲಿ ಆರು ಜನ ಹಿಂದೂ ಸಂಪ್ರದಾಯದ ಪ್ರಕಾರ ಆರು ಜೋಡಿಗಳಿಗೆ ಅವತ್ತು ತಾಳಿ ಆ, ಮದುವೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಅದೇ ರೀತಿ ಮುಸ್ಲಿಂ ಸಮುದಾಯದ ಶಾದಿ ಭಾಗ್ಯ ಐದು ಜನರಿಗೆ ವ್ಯವಸ್ಥಿತವಾಗಿ ತಾವು ಹಮ್ಮಿಕೊಂಡಿರೋದು ತುಂಬಾ ಹೆಮ್ಮೆ ಪಡುವಂತ ವಿಷಯ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಅದೇ ರೀತಿ ಹದಿನೈದನೇ ತಾರೀಕು ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಹುಟ್ಟುಹಬ್ಬ ಇದೆ. ಹಂಗ ವಿಶೇಷವಾಗಿ ನಾವು ನೀವು ಎಲ್ಲರೂ ಸೇರಿ ಸಾಂಸ್ಕೃತಿಕ ಭವನದಲ್ಲಿ ಅದ್ದೂರಿಯಾದ ಆಗಿ ಒಬ್ಬ ಅಬ್ದುಲ್ ಕಲಾಂಜಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಣ. ಅದೇ ರೀತಿ ಹದಿನಾರನೇ ತಾರೀಕು ತಿರುಗಿ ಬೆಳಗ್ಗೆನೆ ಸಹ ವಿಶೇಷವಾಗಿ ಹನ್ನೊಂದು ಜೋಡಿ ಮದುವೆಗಳಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಜನರು ಹಿಂದೂ ಮುಸ್ಲಿಂ ಮದುವೆನ ಒಂದೇ ವೇದಿಕೆಯಲ್ಲಿ ನೋಡುವಂತ ಸೌಭಾಗ್ಯ ನಮ್ಮ ಶಿಕಾರಿಪುರ ತಾಲೂಕಿನ ಜನತೆಗೆ ನಮ್ಮ ಸಾದಿಕ್ ಅವರು ಮಾಡಿಕೊಟ್ಟಿದ್ದಾರೆ. ಅವ್ರ ತಂಡದವರು ಏನು ಪ್ರಯತ್ನ ಮಾಡಿ ಇವತ್ತು ತಾಲೂಕು ಪ್ರತಿಯೊಂದು ಮಾಡಿದಂಥ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದ್ರೆ ನಾವೆಲ್ಲ ಕೈ ಜೋಡಿಸಿದ ಮಾತ್ರ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ನಾವು ಅವ್ರು ಮಾಡುವಂತ ಕೆಲಸಕ್ಕೆ ಬೆನ್ನು ತೊಟ್ಟೋದ್ರ ಮುಖಾಂತರ ನಮ್ಮ ಕೈಲಾದ ಸಹಾಯ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಸಾಕ್ಷಿಯಾಗಿ ಹನ್ನೊಂದು ಜೋಡಿಗಳಿಗೂ ಶುಭ ಹಾರೈಸಿ ತಾಲೂಕಿಗೆ ಹಿಂದೂ ಮುಸ್ಲಿಂ ಜಾತಿ ಭೇದ ಹೋಗಲಾಡಿಸುವಂತ ಈ ಚಾರಿಟಬಲ್ ಟ್ರಸ್ಟಿಗೆ ಎಲ್ಲರೂ ಶುಭ ಹಾರೈಸ್ತಾರೆ ಅಂತ ಹೇಳ್ತಾ ಅವಕಾಶ ಮಾಡಿದ ತಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.